ಆ ಜಿಲ್ಲೆಯಲ್ಲಿ ರಾಜೀವ್ ಗಾಂಧಿ ವಸತಿ ಯೋಜನೆಯಡಿ ಬಡವರಿಗೆ ನಿರ್ಮಾಣವಾದ ಜಿ ಪ್ಲಸ್ ಟು ಮನೆಗಳು ಗಗನ ಕುಸುಮವಾಗಿದೆ. ಕಾಮಗಾರಿ ಮುಗಿದು ನಾಲ್ಕು ವರ್ಷವಾದ್ರೂ ಕೂಡ ಉದ್ಘಾಟನೆ ಭಾಗ್ಯ ಕಂಡಿಲ್ಲ. ಸೂರಿಗಾಗಿ ಕಾಯ್ತಾ ಇರುವವರ ಗೋಳಿನ ಕಥೆಯನ್ನ ತೋರಿಸ್ತೀವಿ, ನೋಡ್ಕೊಂಡ್ ಬನ್ನಿ.
ಹೀಗೆ ಹೈಟೆಕ್ ಆಗಿ ಕಟ್ಟಿರುವ ಜಿ ಪ್ಲಸ್ ಟು ಮನೆಗಳು, ಮತ್ತೊಂದೆಡೆ ಎಲ್ಲೆಂದರಲ್ಲಿ ಬಿದ್ದಿರುವ ವಿಸ್ಕಿ ಬಿಯರ್ ಬಾಟಲ್. ಇದು Yadgir ಜಿಲ್ಲೆ ಶಹಾಪುರ ನಗರ ಹೊರವಲಯದ ಕನ್ಯಾಕೊಳ್ಳೂರು ರಸ್ತೆಯಲ್ಲಿ ನಾಲ್ಕು ವರ್ಷಗಳ ಹಿಂದೆ ಜಿ ಪ್ಲಸ್ ಟು ಮನೆಗಳ ಬಳಿ ಕಂಡುಬಂದ ದೃಶ್ಯ. ಇವು ಕೊಳಚೆ ಅಭಿವೃದ್ಧಿ ನಿಗಮದಲ್ಲಿ ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿ ನಿರ್ಮಾಣವಾದ ಮನೆಗಳು. ಸರ್ವೆ ನಂಬರ್ ಇನ್ನೂರ ತೊಂಬತ್ತೊಂಬತ್ತರಲ್ಲಿ ಸುಮಾರು ನಾಲ್ಕು ಎಕರೆ ವಿಶಾಲವಾದ ಪ್ರದೇಶದಲ್ಲಿ ಇನ್ನೂರಕ್ಕೂ ಹೆಚ್ಚು ಅಧಿಕ ಮನೆಗಳು ಸಿದ್ಧಗೊಂಡು ಉದ್ಘಾಟನೆಗಾಗಿ ಕಾಯ್ತಿವೆ. ಆದರೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ನಿರ್ಲಕ್ಷ್ಯಕ್ಕೆ ಈವರೆಗೆ ಉದ್ಘಾಟನೆ ಭಾಗ್ಯ ಕಂಡಿಲ್ಲ. ಹೀಗಾಗಿ ಬಡ ಕುಟುಂಬ ಬಿಟ್ಟು ಉಳ್ಳವರ ಪಾಲಾಗಲಿವ್ಯಾ ಎಂಬ ಆತಂಕ ಕಾಡತೊಡಗಿದೆ.
ಈಗ ಜನಸಾಮಾನ್ಯರು ಇವತ್ತು ಈಗಾಗಲೇ ನನಗೆ ಸಿಗ್ತಾ ನಿನಗೆ ಸಿಗ್ತಾ ಮನೆ ಸಿಕ್ಕರೆ ಅನುಕೂಲ ಆತಂತ ಇವಾಗಲೇ ಡಿ ಡಿ ತುಂಬಿ ಸಾಕಷ್ಟು ಜನಗಳು ಏನದ ಪರದಾಡ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ತಕ್ಷಣ ರಾಜ್ಯ ಸರ್ಕಾರ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ತಕ್ಷಣ ಕಾಮಗಾರಿಯನ್ನು ಮುಗಿಸಿ ನಿಜವಾದ ಫಲಾಭಿಮಾನಿಗಳಿಗೆ ಪರಿಗಣಿಸಿ ಅವರಿಗೆ ವಿತರಣೆ ಮಾಡಬೇಕಾಗ್ತಕ್ಕಂಥ ಮಾಡತಕ್ಕಂಥ ವ್ಯವಸ್ಥೆಗೆ ರಾಜ್ಯ ಸರ್ಕಾರ ಜಿಲ್ಲಾಡಳಿತ ಮುಂದಾಗಬೇಕು. ಇಲ್ಲದಿದ್ದರೆ ಅಲ್ಲಿ ಏನಾದರೂ ಉಳ್ಳೋರ ಪಾಲಾಯಿತು, ಯಾರು ಒತ್ತಡಕ್ಕೆ ಏನಾದರೂ ಮನೆ ಇದ್ದವ್ರಿಗೆ ಏನೋ ಮನೆ ಹಂಚಿಕೆ ಅನ್ನೋದನ್ನು ಗೊತ್ತಾಗಿದ್ರೆ ಅವ್ರ ಮುಂದೆ ಏನದ ಕೋರ್ಟ್ ಮೊರೆ ಹೋಗ್ಬೇಕಾಗ್ತಕ್ಕಂಥದ್ದು ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡ್ತಿದ್ದೇನೆ.
ಕಾಮಗಾರಿ ಮುಗಿದು ನಾಲ್ಕು ವರ್ಷವಾದರೂ ಮೂಲ ಸೌಕರ್ಯವಿಲ್ಲ. ವಿದ್ಯುತ್, ನೀರು, ಚರಂಡಿ ವ್ಯವಸ್ಥೆ ಇಲ್ಲ. ಆದಷ್ಟು ಬೇಗ ಮೂಲ ಸೌಕರ್ಯ ಒದಗಿಸಿ ಹರಾಜು ಪ್ರಕ್ರಿಯೆ ನಡೆಸಿ ಅರ್ಹ ಫಲಾನುಭವಿಗಳಿಗೆ ಹಂಚಿಕೆ ಮಾಡ್ತೀವಿ ಅಂತ ಉಸ್ತುವಾರಿ ಸಚಿವ ಶರಣಬಸಪ್ಪ ದರ್ಶನಾಪುರ ಹೇಳಿದ್ದಾರೆ.
ಹತ್ತು ವರ್ಷ ಆಯಿತು ರೋಡ್ ಇರಲಿಲ್ಲ. ನಾ ನಗರೋತ್ಥಾನದಾಗ ಕೆ ಕೆ ಆರ್ ಡಿದಾಗ ರೋಡ್ ಮಾಡಿಸಿವಿ. ಈಗ ಯು ಜಿ ಡಿ ಟೆಂಡರ್ ಕರೆದಾರೆ, ಒಟ್ಟು ನಾಲ್ಕೂವರೆ ಏನೋ ಐದು ಕೋಟಿ ರೂಪಾಯಿದು ಇಲ್ಲ ಟೆಂಡರ್ ಕರೆದಾರೆ, ಓಪನ್ ಆಗಿಲ್ಲ. ಟೆಂಡರ್ ಕರೆದು ನನಗೆ ಅನ್ಸೋಟ್ಟಿಗೆ ಎಲೆಕ್ಷನ್ಕಿನ್ನ ಮೊದಲೇ ಕರೆದಾರೆ, ಎಂ ಪಿ ಎಲೆಕ್ಷನ್ಕಿನ್ನ ಮೊದಲು. ಈಗ ಮೊನ್ನೆ ಬಂದಾಗ ಡಿ ಸಿ ಅವರು ಇಲ್ಲ, ಡಿ ಸಿ ಅದೇ ಇಲ್ಲ, ನಮ್ಗೆ ಅನುದಾನ ಕೊಡ್ತಿಲ್ಲ, ಬೇರೆ ಇದ್ರಾಗ ಐದು ಕೋಟಿ ಕೊಟ್ಟರು ನಾ ಅದೇ ಟ್ರಾನ್ಸ್ಫರ್ ಆ ಕಡೆ ಮಾಡ್ರು ಅಂತೇಳಿ.
ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಬಡ ಕುಟುಂಬಕ್ಕೆ ಸೇರ್ಬೇಕಿದ್ದ ಮನೆಗಳಿಗೆ ಉದ್ಘಾಟನೆ ಭಾಗ್ಯ ಸಿಕ್ಕಿಲ್ಲ. ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತು ಅರ್ಹ ಫಲಾನುಭವಿಗಳಿಗೆ ಹಂಚಿಕೆ ಮಾಡಬೇಕಿದೆ. ನಾಗರಾಜ್ ಮಗದುಮ್ಮ, republic Kannada, Yadgir.
ಆ ಜಿಲ್ಲೆಯಲ್ಲಿ ರಾಜೀವ್ ಗಾಂಧಿ ವಸತಿ ಯೋಜನೆಯಡಿ ಬಡವರಿಗೆ ನಿರ್ಮಾಣವಾದ ಜಿ ಪ್ಲಸ್ ಟು ಮನೆಗಳು ಗಗನ ಕುಸುಮವಾಗಿದೆ. ಕಾಮಗಾರಿ ಮುಗಿದು ನಾಲ್ಕು ವರ್ಷವಾದ್ರೂ ಕೂಡ ಉದ್ಘಾಟನೆ ಭಾಗ್ಯ ಕಂಡಿಲ್ಲ. ಸೂರಿಗಾಗಿ ಕಾಯ್ತಾ ಇರುವವರ ಗೋಳಿನ ಕಥೆಯನ್ನ ತೋರಿಸ್ತೀವಿ, ನೋಡ್ಕೊಂಡ್ ಬನ್ನಿ.
ಹೀಗೆ ಹೈಟೆಕ್ ಆಗಿ ಕಟ್ಟಿರುವ ಜಿ ಪ್ಲಸ್ ಟೂ ಮನೆಗಳು, ಮತ್ತೊಂದೆಡೆ ಎಲ್ಲೆಂದರಲ್ಲಿ ಬಿದ್ದಿರುವ ವಿಸ್ಕಿ ಬಿಯರ್ ಬಾಟಲ್. ಇದು Yadgir ಜಿಲ್ಲೆ ಶಹಾಪುರ ನಗರ ಹೊರವಲಯದ ಕನ್ಯಾಕೊಳ್ಳೂರು ರಸ್ತೆಯಲ್ಲಿ ನಾಲ್ಕು ವರ್ಷಗಳ ಹಿಂದೆ ಜಿ ಪ್ಲಸ್ ಟೂ ಮನೆಗಳ ಬಳಿ ಕಂಡುಬಂದ ದೃಶ್ಯ. ಇವು ಕೊಳಚೆ ಅಭಿವೃದ್ಧಿ ನಿಗಮದಲ್ಲಿ ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿ ನಿರ್ಮಾಣವಾದ ಮನೆಗಳು. ಸರ್ವೆ ನಂಬರ್ ಇನ್ನೂರ ತೊಂಬತ್ತೊಂಬತ್ತರಲ್ಲಿ ಸುಮಾರು ನಾಲ್ಕು ಎಕರೆ ವಿಶಾಲವಾದ ಪ್ರದೇಶದಲ್ಲಿ ಇನ್ನೂರಕ್ಕೂ ಹೆಚ್ಚು ಅಧಿಕ ಮನೆಗಳು ಸಿದ್ಧಗೊಂಡು ಉದ್ಘಾಟನೆಗಾಗಿ ಕಾಯ್ತಿವೆ. ಆದರೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ನಿರ್ಲಕ್ಷ್ಯಕ್ಕೆ ಈವರೆಗೆ ಉದ್ಘಾಟನೆ ಭಾಗ್ಯ ಕಂಡಿಲ್ಲ. ಹೀಗಾಗಿ ಬಡ ಕುಟುಂಬ ಬಿಟ್ಟು ಉಳ್ಳವರ ಪಾಲಾಗಲಿವ್ಯಾ ಎಂಬ ಆತಂಕ ಕಾಡತೊಡಗಿದೆ.
ಈಗ ಜನಸಾಮಾನ್ಯರು ಇವತ್ತು ಈಗಾಗಲೇ ನನಗೆ ಸಿಗ್ತಾ ನಿನಗೆ ಸಿಗ್ತಾ ಮನೆ ಸಿಕ್ಕರೆ ಅನುಕೂಲ ಆತಂತ ಇವಾಗಲೇ ಡಿ ಡಿ ತುಂಬಿ ಸಾಕಷ್ಟು ಜನಗಳು ಏನದ ಪರದಾಡ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ತಕ್ಷಣ ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ತಕ್ಷಣ ಕಾಮಗಾರಿಯನ್ನು ಮುಗಿಸಿ ನಿಜವಾದ ಫಲಾಭಿಮಾನಿಗಳಿಗೆ ಪರಿಗಣಿಸಿ ಅವರಿಗೆ ವಿತರಣೆ ಮಾಡಬೇಕಾಗ್ತಕ್ಕಂಥ ಮಾಡತಕ್ಕಂಥ ವ್ಯವಸ್ಥೆಗೆ ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಮುಂದಾಗಬೇಕು. ಇಲ್ಲದಿದ್ದರೆ ಅಲ್ಲಿ ಏನಾದರೂ ಉಳ್ಳೋರ ಪಾಲಾಯಿತು, ಯಾರೋ ಒತ್ತಡಕ್ಕೆ ಏನಾದರೂ ಮನೆ ಇದ್ದವ್ರಿಗೆ ಏನೋ ಮನೆ ಹಂಚಿಕೆ ಅನ್ನೋದನ್ನು ಗೊತ್ತಾಗಿದ್ರೆ ಅವ್ರ ಮುಂದೆ ಏನದ ಕೋರ್ಟ್ ಮೊರೆ ಹೋಗ್ಬೇಕಾಗ್ತಕ್ಕಂಥದ್ದು ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡ್ತಿದ್ದೇನೆ.
ಕಾಮಗಾರಿ ಮುಗಿದು ನಾಲ್ಕು ವರ್ಷವಾದರೂ ಮೂಲ ಸೌಕರ್ಯವಿಲ್ಲ. ವಿದ್ಯುತ್, ನೀರು, ಚರಂಡಿ ವ್ಯವಸ್ಥೆ ಇಲ್ಲ. ಆದಷ್ಟು ಬೇಗ ಮೂಲ ಸೌಕರ್ಯ ಒದಗಿಸಿ ಹರಾಜು ಪ್ರಕ್ರಿಯೆ ನಡೆಸಿ ಅರ್ಹ ಫಲಾನುಭವಿಗಳಿಗೆ ಹಂಚಿಕೆ ಮಾಡ್ತೀವಿ ಅಂತ ಉಸ್ತುವಾರಿ ಸಚಿವ ಶರಣಬಸಪ್ಪ ದರ್ಶನಾಪುರ ಹೇಳಿದ್ದಾರೆ.
ಹತ್ತು ವರ್ಷ ಆಯಿತು ರೋಡ್ ಇರಲಿಲ್ಲ. ನಾ ನಗರೋತ್ಥಾನದಾಗ ಕೆ ಕೆ ಆರ್ ಡಿದಾಗ ರೋಡ್ ಮಾಡಿಸಿವಿ. ಈಗ ಯು ಜಿ ಡಿ ಟೆಂಡರ್ ಕರೆದಾರೆ, ಒಟ್ಟು ನಾಲ್ಕೂವರೆ ಏನೋ ಐದು ಕೋಟಿ ರೂಪಾಯಿದು ಎಲ್ಲ ಟೆಂಡರ್ ಕರೆದಾರೆ, ಓಪನ್ ಆಗಿಲ್ಲ. ಟೆಂಡರ್ ಕರೆದು ನನಗೆ ಅನ್ಸೋಟ್ಟಿಗೆ ಎಲೆಕ್ಷನ್ಕಿನ್ನ ಮೊದಲೇ ಕರೆದಾರೆ, ಎಂ ಪಿ ಎಲೆಕ್ಷನ್ಕಿನ್ನ ಮೊದಲು. ಈಗ ಮೊನ್ನೆ ಬಂದಾಗ ಡಿ ಸಿ ಅವರು ಇಲ್ಲ, ಡಿ ಸಿ ಅದೇ ಇಲ್ಲ, ನಮ್ಗೆ ಅನುದಾನ ಕೊಡ್ತಿಲ್ಲ, ಬೇರೆ ಇದ್ರಾಗ ಐದು ಕೋಟಿ ಕೊಟ್ಟರು ನಾ ಅದೇ ಟ್ರಾನ್ಸ್ಫರ್ ಆ ಕಡೆ ಮಾಡ್ರು ಅಂತೇಳಿ.
ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಬಡ ಕುಟುಂಬಕ್ಕೆ ಸೇರ್ಬೇಕಿದ್ದ ಮನೆಗಳಿಗೆ ಉದ್ಘಾಟನೆ ಭಾಗ್ಯ ಸಿಕ್ಕಿಲ್ಲ. ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತು ಅರ್ಹ ಫಲಾನುಭವಿಗಳಿಗೆ ಹಂಚಿಕೆ ಮಾಡಬೇಕಿದೆ. ನಾಗರಾಜ್ ಮಗದುಮ್ಮ, republic Kannada, Yadgir.
ಆ ಜಿಲ್ಲೆಯಲ್ಲಿ ರಾಜೀವ್ ಗಾಂಧಿ ವಸತಿ ಯೋಜನೆಯಡಿ ಬಡವರಿಗೆ ನಿರ್ಮಾಣವಾದ ಜಿ ಪ್ಲಸ್ ಟು ಮನೆಗಳು ಗಗನ ಕುಸುಮವಾಗಿದೆ. ಕಾಮಗಾರಿ ಮುಗಿದು ನಾಲ್ಕು ವರ್ಷವಾದರೂ ಕೂಡ ಉದ್ಘಾಟನೆ ಭಾಗ್ಯ ಕಂಡಿಲ್ಲ. ಸೂರಿಗಾಗಿ ಕಾಯ್ತಾ ಇರುವವರ ಗೋಳಿನ ಕಥೆಯನ್ನ ತೋರಿಸ್ತೀವಿ, ನೋಡ್ಕೊಂಡ್ ಬನ್ನಿ.
ಹೀಗೆ ಹೈಟೆಕ್ ಆಗಿ ಕಟ್ಟಿರುವ ಜಿ ಪ್ಲಸ್ ಟೂ ಮನೆಗಳು, ಮತ್ತೊಂದೆಡೆ ಎಲ್ಲೆಂದರಲ್ಲಿ ಬಿದ್ದಿರುವ ವಿಸ್ಕಿ ಬಿಯರ್ ಬಾಟಲ್. ಇದು Yadgir ಜಿಲ್ಲೆ ಶಹಾಪುರ ನಗರ ಹೊರವಲಯದ ಕನ್ಯಾಕೊಳ್ಳೂರು ರಸ್ತೆಯಲ್ಲಿ ನಾಲ್ಕು ವರ್ಷಗಳ ಹಿಂದೆ ಜಿ ಪ್ಲಸ್ ಟೂ ಮನೆಗಳ ಬಳಿ ಕಂಡುಬಂದ ದೃಶ್ಯ.
ಇವು ಕೊಳಚೆ ಅಭಿವೃದ್ಧಿ ನಿಗಮದಲ್ಲಿ ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿ ನಿರ್ಮಾಣವಾದ ಮನೆಗಳು. ಸರ್ವೆ ನಂಬರ್ ಇನ್ನೂರ ತೊಂಬತ್ತೊಂಬತ್ತರಲ್ಲಿ ಸುಮಾರು ನಾಲ್ಕು ಎಕರೆ ವಿಶಾಲವಾದ ಪ್ರದೇಶದಲ್ಲಿ ಇನ್ನೂರಕ್ಕೂ ಹೆಚ್ಚು ಅಧಿಕ ಮನೆಗಳು ಸಿದ್ಧಗೊಂಡು ಉದ್ಘಾಟನೆಗಾಗಿ ಕಾಯ್ತಿವೆ. ಆದರೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ನಿರ್ಲಕ್ಷ್ಯಕ್ಕೆ ಈವರೆಗೆ ಉದ್ಘಾಟನೆ ಭಾಗ್ಯ ಕಂಡಿಲ್ಲ. ಹೀಗಾಗಿ ಬಡ ಕುಟುಂಬ ಬಿಟ್ಟು ಉಳ್ಳವರ ಪಾಲಾಗಲಿವ್ಯಾ ಎಂಬ ಆತಂಕ ಕಾಡತೊಡಗಿದೆ.
ಈಗ ಜನಸಾಮಾನ್ಯರು ಇವತ್ತು ಈಗಾಗಲೇ ನನಗೆ ಸಿಗ್ತಾ ನಿನಗೆ ಸಿಗ್ತಾ ಮನೆ ಸಿಕ್ಕರೆ ಅನುಕೂಲ ಆತಂತ ಇವಾಗಲೇ ಡಿ ಡಿ ತುಂಬಿ ಸಾಕಷ್ಟು ಜನಗಳು ಏನದ ಪರದಾಡ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ತಕ್ಷಣ ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ತಕ್ಷಣ ಕಾಮಗಾರಿಯನ್ನು ಮುಗಿಸಿ ನಿಜವಾದ ಫಲಾಭಿಮಾನಿಗಳಿಗೆ ಪರಿಗಣಿಸಿ ಅವರಿಗೆ ವಿತರಣೆ ಮಾಡಬೇಕಾಗ್ತಕ್ಕಂಥ ಮಾಡತಕ್ಕಂಥ ವ್ಯವಸ್ಥೆಗೆ ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಮುಂದಾಗಬೇಕು. ಇಲ್ಲದಿದ್ದರೆ ಅಲ್ಲಿ ಏನಾದರೂ ಉಳ್ಳೋರ ಪಾಲಾಯಿತು, ಯಾರು ಒತ್ತಡಕ್ಕೆ ಏನಾದರೂ ಮನೆ ಇದ್ದವ್ರಿಗೆ ಏನೋ ಮನೆ ಹಂಚಿಕೆ ಅನ್ನೋದನ್ನು ಗೊತ್ತಾಗಿದ್ರೆ ಅವ್ರ ಮುಂದೆ ಏನದ ಕೋರ್ಟ್ ಮೊರೆ ಹೋಗ್ಬೇಕಾಗ್ತಕ್ಕಂಥದ್ದು ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡ್ತಿದ್ದೇನೆ.
ಕಾಮಗಾರಿ ಮುಗಿದು ನಾಲ್ಕು ವರ್ಷವಾದರೂ ಮೂಲ ಸೌಕರ್ಯವಿಲ್ಲ. ವಿದ್ಯುತ್, ನೀರು, ಚರಂಡಿ ವ್ಯವಸ್ಥೆ ಇಲ್ಲ. ಆದಷ್ಟು ಬೇಗ ಮೂಲ ಸೌಕರ್ಯ ಒದಗಿಸಿ ಹರಾಜು ಪ್ರಕ್ರಿಯೆ ನಡೆಸಿ ಅರ್ಹ ಫಲಾನುಭವಿಗಳಿಗೆ ಹಂಚಿಕೆ ಮಾಡ್ತೀವಿ ಅಂತ ಉಸ್ತುವಾರಿ ಸಚಿವ ಶರಣಬಸಪ್ಪ ದರ್ಶನಾಪುರ ಹೇಳಿದ್ದಾರೆ.
ಹತ್ತು ವರ್ಷ ಆಯಿತು ರೋಡ್ ಇರಲಿಲ್ಲ. ನಾ ನಗರೋತ್ಥಾನದಾಗ ಕೆ ಕೆ ಆರ್ ಡಿದಾಗ ರೋಡ್ ಮಾಡಿಸಿವಿ. ಈಗ ಯು ಜಿ ಡಿ ಟೆಂಡರ್ ಕರೆದಾರೆ, ಒಟ್ಟು ನಾಲ್ಕೂವರೆ ಏನೋ ಐದು ಕೋಟಿ ರೂಪಾಯಿದು ಎಲ್ಲ ಟೆಂಡರ್ ಕರೆದಾರೆ, ಓಪನ್ ಆಗಿಲ್ಲ. ಟೆಂಡರ್ ಕರೆದು ನನಗೆ ಅನ್ಸೋಟ್ಟಿಗೆ ಎಲೆಕ್ಷನ್ಕಿನ್ನ ಮೊದಲೇ ಕರೆದಾರೆ, ಎಂ ಪಿ ಎಲೆಕ್ಷನ್ಕಿನ್ನ ಮೊದಲು. ಈಗ ಮೊನ್ನೆ ಬಂದಾಗ ಡಿ ಸಿ ಅವರು ಇಲ್ಲ, ಡಿ ಸಿ ಅದೇ ಇಲ್ಲ, ನಮ್ಗೆ ಅನುದಾನ ಕೊಡ್ತಿಲ್ಲ.
ಅದೇ ಅನುದಾನದ ಸ್ವಲ್ಪ ಅಲ್ಲಿ ಕಡಿಮೆ.
ಬೇರೆ ಇದ್ರಾಗ ಐದು ಕೋಟಿ ಕೊಟ್ಟರು ನಾ ಅದೇ.